karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬೇಲ್ದ ಹಣ್ಣು ಅಂದರೆ ಬೆಲ್ಲದ ಹಣ್ಣು ಅಂತ ಅಂತೀರಿ, ಎಲ್ಲರಿಗೂ ನೋಡಿರೋ ವಿಷಯ ಗೊತ್ತು. ಅದನ್ನು ವಾಣಿಜ್ಯ ಬೆಳೆಯಾಗಿ ನಾನು ಬೆಳೀತಾ ಇದ್ದೀನಿ. ಅದಕ್ಕೆ ಯಾವುದೇ ನೀರಿನ ಆಶ್ರಯ ಬೇಕಾಗಿಲ್ಲ. ಅಡವಿ ಅಡತಾಯಿ ಮನೆ ಮಲ್ತಾಯಿ ಅಂತ ಗಾದೆ ಇದೆ. ಈಗ ಪ್ರಕೃತಿನ ಆಧರಿಸಿ ಬೆಳೀತಕ್ಕಂಥ ಗಿಡ ಮರಗಳನ್ನೇ ನಾವು ವಿನ್ಯಾಸ ಮಾಡ್ಕೊಂಡ್ಬಿಟ್ರೆ ವೆಚ್ಚರಹಿತ ಕೃಷಿ ತಂತ್ರಜ್ಞಾನ ಆಗುತ್ತೆ. ಇವತ್ತೇನು ವಿಷ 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 ಅಂತ ನಮ್ಮ ವರ್ತೂರ್ ಪ್ರಕಾಶಣ್ಣರು ಹೇಳಿದ್ರಲ್ಲ, ಈ ವಿಷಗಳನ್ನೆಲ್ಲ ನಮ್ಮ ದೇಹದಿಂದ ಕಡಿಗಾಕ್ತಕ್ಕಂಥ ಶಕ್ತಿ ಬೇಲ್ದಣ್ಣಿಗಿದೆ. ಏನೆಲ್ಲ ವಿಷ ತುಂಬ್ಕೊಂಡ್ಬಿಟ್ಟಿದ್ವಿ ನಾವೆಲ್ಲ, ಆ ವಿಷಕನ್ಯೆಯರು ಅಂತ ಅಂತಿದ್ವಲ್ಲ, ಆ ವಿಷ ಪುರುಷರು ಆಗಿಬಿಟ್ಟಿದ್ದೀವಿ ನಾವೆಲ್ಲ. ಆ ಜೊತೆಗೆ ಷಂಡತ್ವ ಬರ್ತಾ ಇದೆ ಅಂತಂದ್ರು. ಆ ಅಮೃತತ್ವ ಬರಬೇಕು ಅಂತಂದ್ರೆ ಈ ಒಂದು ಬೆಳೆಗಳನ್ನ ಮರಿತಕ್ಕಂಥ ಬೆಳೆಗಳು ನಾವು ಅಮೂಲ್ಯ ಬೆಳೆ ಬೆಳೆಗಳು ನಮ್ಮಲ್ಲಿ ಇದ್ದಾವೆ. ಬೇಲದ ಹಣ್ಣು, ನೇರಳೆ ಹಣ್ಣು, ಇವೆರಡು ನಮ್ಮ ದೇಶದ ಹಣ್ಣುಗಳು. ಕಪಿತ್ತ ಜಂಬೂ ಫಲಸಾರ ಭಕ್ಷಿತಮ್ ಅಂತ ಹೇಳ್ತೀವಿ, ಜಂಬೂ ದ್ವೀಪೆ ಭರತಖಂಡೆ ಅಂತ ಹೇಳ್ತೀವಿ. ಇವು ಎರಡನ್ನೂ ಕಾಡಿಗೆ ಕಳಿಸ್ಬಿಟ್ಟಿದೀವಿ. ಇವನ್ನ ನಾಡಿಗೆ ಇಳಿಸ್ಬಿಟ್ರೆ ಈ ಬಿ ಪಿ, ಶುಗರು, ಹೊಟ್ಟೆ ಕಾಯಿಲೆಗಳು, ನೂರಾರು ಕಾಯಿಲೆಗಳನ್ನ ಒಡೆದು ಓಡಿಸಿಬಿಡ್ಬೋದು ನಾವು. ಆ ಇಂಥ ಇದನ್ನ ಬಹುರೋಗಿ ಕಾಯಿ ಹೋಗಿ ಬಳಲ್ಕಾಯಿ ಆಗಿದೆ ಉತ್ತರ ಕರ್ನಾಟಕದಾಗೆ. ಬೆಲ್ಲ ಕಲಸಿ ತಿನ್ನೋದಕ್ಕೆ ಇಲ್ಲಿ ಬೆಲ್ಲದಣ್ಣಾಗಿದೆ. ಇದ್ರಾಗೆ ನಾನು ಒಂದು ಎಂಟು ಪ್ರಾಡಕ್ಟ್ ಮಾಡಿದ್ದೀನಿ. ಬೇಲದ ಹಣ್ಣಿನ ತೋಟನೇ ಮಾಡಿಬಿಟ್ಟೆ. ಕಾರಣ ಅಂದರೆ ನಮ್ಮದು ಕೂಡ್ಲಿಗಿ ತಾಲೂಕು, ಮೊದಲು ಬಳ್ಳಾರಿ ಜಿಲ್ಲೆ, ಈಗ ವಿಜಯನಗರ ಜಿಲ್ಲೆ, ಭರತನಾಡು, ಬೆಂಗಾಡು. ಯಜಮಾನರು ಮಾಡಿದ ತೆಂಗಿನ ತೋಟ ಎಂಬತ್ತಾರ ಸತ್ತೋಗ್ಬಿಟ್ವು. ಸತ್ತೋದಾಗ ಹುಣಸೆ ಮರ, ಬೇಲದ ಮರ ಜೊತೆಗಿದ್ವು, ಬದುಕಿದ್ವು. ಸತ್ತೋಗಿರೋದು ಬಿಟ್ಟು ಬೇಲ ಬದುಕದನ್ನ ಯಾಕೆ ಮಾಡಬಾರ್ದು ಅಂತ ಒಂದು ಚಿಕ್ಕ ಆಲೋಚನೆ ಬಂತು. ಆ ಬೇಲದಣ್ಣಿನ ತೋಟ ಮಾಡೇ ಬಿಟ್ಟೆ. ಆ ಮಾಡಿದ್ರೆ ನನ್ನ ನನ್ನ ಹೊಲನ ಹೈವೇ ಸಿಳ್ಕೊಂಡು ಹೋಗಿದೆ. ಒಂದೂವರೆ ಎಕರೆ ನನ್ನ ಭೂಮಿ ಹೈವೇ ಸಿಳ್ಕೊಂಡು ಹೋಗ್ಬಿಡ್ತು. ನನ್ನ ಮಕ್ಕಳೇನು ಮಾಡಿದ್ರು, ಜ್ಯೂಸ್ ಸ್ಟಾಲ್ ಇಟ್ಟರು ಬ ಅಲ್ಲಿ ಮೇನ್ ರೋಡ್ನಾಗೆ. ಕಾರ್ಗಳನ್ನೆಲ್ಲ ನಿಲ್ಲಿಸಿ ಆ ಜ್ಯೂಸ್ ಕುಡಿಲಿಕ್ಕೆ ಹತ್ತಿದ್ರು. ಹಂಗೆ ಅಪ್ರೇ ಅಪ್ಗ್ರೇಡ್ ಆಗ್ತಾ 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 ಈಗ ಒಂದು ಕೋಟಿ ರೂಪಾಯಿದ್ದು ಒಂದು ಹೋಟೆಲು, ಜ್ಯೂಸ್ ಸ್ಟಾಲು ಎಲ್ಲ ಮಾಡಿದ್ದಾರೆ ನನ್ನ ಮಕ್ಕಳು. ನಾನು ಪೂರ್ತಿ ಸೌಳು ಭೂಮಿ, ಕರ್ಲು ಭೂಮಿ ಅವ, ಅಡವಿ ಅಡತಾಯಿ ಮನೆ ಮಲ್ತಾಯಿ ಅಂತ. ಇವಾಗ ನೀವು ಹೇಳೋ ವಿಚಾರಗಳಿಗೆ ಎಲ್ಲ ಉತ್ತರಗಳಿದಾವೆ. ನಾನು ಈ ಬೇಲದ ಹಣ್ಣಿನಾಗೆ ನಾನು ಒಂದು ಆರೆಂಟು ಪ್ರಾಡಕ್ಟ್ ಮಾಡಿದ್ದೀನಿ. ಇದಕ್ಕೆ ಯಾವ ಮಳೆ ನೀರೇ ಸಾಕು, ಈ ಯಾವ ಗಂಗಾ ತುಂಗಾ ಡ್ಯಾಮು ನೀರು ಏನು ಬೇಕಾಗಿಲ್ಲ ನಮಗೆ. ಪಂಚಭೂತಗಳನ್ನ ಪರಮಾತ್ಮ ಕೊಟ್ಟಿದ್ದಾನೆ. ಗಾಳಿಯಲ್ಲಿ ಮಳೆಗಾಲದಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ನೀರಿದ್ರೆ ಚಳಿಗಾಲದಲ್ಲಿ ಮೂವತ್ತೈದು ಪರ್ಸೆಂಟ್ ಆಗುತ್ತೆ, ಬೇಸಿಗೆ ಕಾಲದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆಗುತ್ತೆ. ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರಾರು?
ಯಾರು ನೀರು ಕಟ್ಟಿಲ್ಲ, ಗುಡ್ಡದಾಗ ಬೆಳೆದವಲ್ಲ ಗಿಡಗಳು. ನಾವು ಆ ಕೃಷಿ ಕಡೆಗೆ, ವೆಚ್ಚರಹಿತ ಕೃಷಿ ಕಡೆಗೆ ಹೋಗ್ಬೇಕು. ನನ್ನದೊಂದು ಸ್ಲೋಗನ್ ಇದೆ, ಮಾಡುವಿಕೆಯಿಂದ ಮಾಡದಿರುವ ಕಡೆಗೆ ಪಯಣ ಅಂತ. ಮಾಡುವಿಕೆಯಲ್ಲಿ ಖರ್ಚಿದೆ. ಈ ಮಾಡುವಿಕೆನ ಕಲ್ತ್ಕೊಂಡ್ಬಿಟ್ಟು ಕಂಪನಿಯವರ ಜೋಬುಗಳನ್ನ ತುಂಬಿಸ್ಬಿಟ್ಟಿದೀವಿ ನಾವು. ಮಾಡದಿರುವಿಕೆ ಕಂಡು ಕಲ್ತ್ಕೊಂಡ್ಬಿಟ್ಟು ಕಂಪ್ನಿಯವ್ರ ಜೋಬುಗಳನ್ನ ಒಂದು ಮುಚ್ಚಿಬಿಡ್ಬೇಕು ನಾವು. ಅವಾಗ ನಾವೇ ಶಕ್ತಿವಂತರಾಗ್ತೀವಿ. ಆ, ಹೀಗೆ ನಾವು ವೆಚ್ಚರಹಿತ ಕೃಷಿ ಕಡೆಗೆ ಹೋದ್ರೆ ಮಾತ್ರ ನಾವು ಬದುಕ್ತೀವಿ. ಜೊತೆಗೆ ನಾವು ಬರೇ ಮಾಡೋದೊಂದೆಲ್ಲ, ಮಾರಾಟ ಮಾಡೋದು. ಪ್ರಕಾಶ್ ಅಣ್ಣರು ಹೇಳಿದ್ರಲ್ಲ, ಮಾರಾಟ ಮಾಡೋದು ಕಲಿಬೇಕು. ನಾನು ಬೆಂಗಳೂರಿಂದ ಬೆಂಗಳೂರಿಗೆ ಬಂದಿದ್ದೀನಿ. ಹಿಂದಿನ ವಾರ ನನಗೆ ಅರವತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಆಗಿದೆ. ಆ, ನನ್ನದೇ ಬೆಳೆ, ನನ್ನದೇ ಬೆಲೆ, ನನ್ನದೇ ಮಾರಾಟ. ಹೊಸ ಹೊಸ ಚಿಂತನೆಗಳಿಗೆ ರೈತರು, ಈ ರೈತ ಸಂಘ ಹೆಜ್ಜೆ ಇಡ್ತಾ ಇದೆ. ನೀವು ಗಟ್ಟಿ ಹೆಜ್ಜೆಗಳನ್ನು ಮೂಡಿಸಿಕೊಳ್ಳಬೇಕು, ನೀವು ಜೊತೆಗೆ ಬರಬೇಕು. ದೊಡ್ಡ ಪಟ್ಟಣನ ನಿಮ್ಮ ಹತ್ರ ನೋಡಿ, ಮೈಸೂರು ರೋಡ್ನಾಗ ಏಸ್ ಪಟ್ಟಣಗಳದಾವೆ, ಅವನ್ನೆಲ್ಲ ಎಲ್ಲ ಅಮೃತ ಆಹಾರ ಕೇಳ್ತಕ್ಕಂಥ ಬೇಕಾದಷ್ಟು ಜನ ಅದಾರೆ. ನಾವು ಗಟ್ಟಿಯಾಗಿ ನಿಲ್ಲಬೇಕು. ನನ್ನ ವಸ್ತುವಿಗೆ ನಾವೇ ಬೆಲೆ ಕಟ್ಟಬೇಕು, ನಾವೇ ಹೇಳ್ಬೇಕು. ಬೇಲ್ದ ಹಣ್ಣಿನ ಚಟ್ನಿ ಪುಡಿ ಮಾಡಿದ್ದೀನಿ, ಬೇಲ್ದ ಹಣ್ಣಿನ ಪೇಸ್ಟ್ ಮಾಡಿದ್ದೀನಿ, ಬೇಲ್ದ ಹಣ್ಣಿನ ಜ್ಯೂಸ್ ಕೊಡ್ತೀನಿ, ಬೇಲ್ದ ಹಣ್ಣಿನ ಉಪ್ಪಿನಕಾಯಿ ಮಾಡಿದ್ದೀನಿ. ಏನ್ರಿ ಹಿಂಗೆ ಬೇಲ್ದ ಹಣ್ಣಿಗೆ ಆ ಚಿಪ್ಪು ಬರ್ತತಲ್ಲ, ಚಿಪ್ಪನಾಗ ಒಂದು ವಾಷಿಂಗ್ ಪೌಡರ್ ಮಾಡಿದ್ದೀನಿ. ಚಿಪ್ಪು ಬೇಲ್ದಣ್ಣಿ ಚಿಪ್ಪನು ಏನು ಮಾಡಬಾರ್ದಲ್ಲ, ಅದ್ರಾಗೊಂದು ಅಲ್ ಪುಡಿ ಮಾಡಿದ್ದೀನಿ. ಬೇಲ್ದಣ್ಣಲ್ಲೇ ಎಂಟು ಪ್ರಾಡಕ್ಟ್ ಮಾಡಿ ನಾನು. ದೇಶಿ ಆಕಳ ಸಾಕ್ಬೇಕಂತ ಗೀರ್ ಆಕಳುಗಳು ತಂದುಬಿಟ್ಟೆ. ಡೈರಿ ನೋಡಿದ್ರೆ ಇಪ್ಪತ್ತೈದು ರೂಪಾಯಿ, ಬೆಂಗಳೂರಲ್ಲಿ ನೋಡಿದ್ರೆ ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ಬೆಂಗಳೂರಾಗೆ. ನಾ ನನಗೇನು ಅನ್ನಿಸ್ತು, ಐವತ್ತು ರೂಪಾಯಿಗೆ ರೀಚ್ ಆಗ್ಬೇಕು ಅಂದ್ಕೊಂಡು ಪೇಡ ಮಾಡಿದ್ರೆ ಐವತ್ತು ರೂಪಾಯಿ ಆಗುತ್ತಂತ ಅಂದ್ಕೊಂಡು ಪೇಡ ಸಾಮ್ರಾಜ್ಯ ಹುಬ್ಬಳ್ಳಿ ಧಾರವಾಡಕ್ಕೆ ಹೋದೆ. ಹೇಳ್ಕೊಡ್ರಣ್ಣಯ್ಯ ಅಂತಂದ್ರೆ ಪೇಟೆಂಟು ಸೀಕ್ರೆಟು ಬಿಸ್ನೆಸ್ ಅಂತ ಹೇಳ್ಕೊಳ್ಳಿಲ್ಲ. ಏಕಲವ್ಯಗೆ ಯಾರು ಹೇಳ್ಕೊಟ್ಟಿದ್ದಿಲ್ಲ. ಅವು ಮಹಾಭಾರತದ ಕತೆಗೆ ನೆನಪಾತು. ನಾನೇ ಒಂದು ಹದಿನೈದು ದಿನ ಹಾಲು ಕೆಡಿಸ್ದೆ, ನಾನು ಹೇಳ್ತಿದ್ದ ಮಂಗಳಾರತಿ ಎತ್ತಿಸ್ಕೊಂಡೆ. ಆಮೇಲೆ ಹದಿನೈದು ದಿನದ ರೆಸಿಪಿ ಸಿಕ್ತು. ಇವಾಗ ಅಯ್ಯ ಮಾಡ್ತಾಳೆ, ನಾವು ತಂದು ಮಾರ್ತೀವಿ. ಸೊ ಏಳ್ನೂರು ರೂಪಾಯಿ ಕೆ ಜಿ ಮಾರ್ತೀವಿ ನಾವು. ಹಿಂಗೆ ಹಾಲಿನಲ್ಲಿ ಬರೀ ಹಾಲು ಒಂದೇ ಮಾರಲ್ಲ, ಅದ್ರಾಗೊಂದು ಗೋಮೂತ್ರ ದಿನ ಹೋಯ್ತವೆ. ಮುನ್ನೂರು ರೂಪಾಯಿ ಲೀಟ್ರು ಗೋಮೂತ್ರ ಅರ್ಕ ಮಾರ್ತೀವಿ, ಮುನ್ನೂರು ರೂಪಾಯಿ ಲೀಟ್ರು. ಹಾಲು ದಿನ ಕರಿಯಲ್ಲ, ಹುಚ್ಚೆ ದಿನ ಹೋಯ್ತವೆ. ಸಗಣಿಗೆ ವಿಭೂತಿ ಮಾಡ್ತೀವಿ, ಆ, ಆ, ಸಗಣಿಗೆ ವಿಭೂತಿ ಮಾಡ್ತೀವಿ, ಹಾಲಿನಾಗ ಪೇಡ ಮಾಡ್ತೀವಿ, ಗಂಜಿನಾಗೆ ಗೋಹರ್ಕ ಮಾಡ್ತೀವಿ, ನಾಲ್ಕೈದು ಉತ್ಪನ್ನ ಮಾಡ್ತೀವಿ. ನೀವು ಜಾಣರಾಗಬೇಕು, ಆ, ವ್ಯಾಪಾರಸ್ಥರಾಗಬೇಕು.